ಇವತ್ತು ನಾವು Osteoarthritis ಬಗ್ಗೆ ಮಾತನಾಡುತ್ತೇವೆ. Osteoarthritis ಅನ್ನೋದು it is a normal process. ಪ್ರತಿಯೊಬ್ಬ ಪ್ರಾಣಿ ಜೀವ ಹುಟ್ಟಿದ ನಂತರ ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಈ ವೇರ್ ಅಂಡ್ ಟೇರ್ ಪ್ರಾಸೆಸ್ ಸಹಜ. ಹೇಗೆ ನಮ್ಮ ಕಾರ್ ಟೈರ್ ಚಕ್ರ ಸೌದೋಗುತ್ತೋ ಅದೇ ತರ ನಮ್ಮ ಮಂಡಿ or any other joint, hip joint, ankle joint ಅನ್ನೋದು ಸೌದೋಗೋದು ನಾರ್ಮಲ್ ಪ್ರಾಸೆಸ್. ಮೆಡಿಕಲ್ ಟರ್ಮ್ ನಲ್ಲಿ ಇದನ್ನ ಹಾಫ್ ಲೈಫ್ ಅಂತೀವಿ. ಕಾರ್ಟ್ಲೇಜ್ ಹಾಫ್ ಲೈಫ್ ಅನ್ನೋದು ಒಂದು ಕಾರ್ಟ್ಲೇಜ್ಗೆ 25 to 30 years. ಅಂದ್ರೆ ಅದರ ಇಡೀ ಲೈಫ್ ಸ್ಪ್ಯಾನ್ ಬಂದು 50 to 60 years, and that is where you see wear and tear process. ಈ ಕಾರ್ಟ್ಲೇಜ್ ನ ಹೇಗೆ ಹೆಲ್ತಿಯಾಗಿ ಇಟ್ಕೊಳ್ಳೋದು, ಹೇಗೆ 40 ಏಜ್ ರೀಚ್ ಆದ ನಂತರ ಯಾವ ಕಾರಣಗಳಿಂದ ಇದನ್ನ ಡಿಲೇ ಮಾಡಬಹುದು ಪ್ರಾಸೆಸ್ ಅನ್ನೋದು ನಾನು ನಿಮ್ಗೆ ಮುಂದಿನ ವಿಡಿಯೋ ಅಲ್ಲಿ ತಲುಪಿಸ್ತೇನೆ. ನಮ್ಮ ಜಾಯಿಂಟ್ಗಳನ್ನು ಹೇಗೆ ಹೆಲ್ತಿಯಾಗಿ ಇಟ್ಕೋಬೇಕಂತ ನಾನು ಇವತ್ತು ಬ್ರೀಫ್ ಇನ್ಫಾರ್ಮೇಶನ್ ಕೊಡ್ತೀನಿ. ಪ್ರತಿಯೊಂದು ಜಾಯಿಂಟ್ ಬಾಡಿಯಲ್ಲಿ, ಮಂಡಿ ಆಗ್ಲಿ, ಹಿಪ್ ಆಗ್ಲಿ, ಆಂಕಲ್ ಜಾಯಿಂಟ್ ಆಗ್ಲಿ, ಶೋಲ್ಡರ್ ಜಾಯಿಂಟ್ ಆಗ್ಲಿ, ಇವೇ ಮೋಸ್ಟ್ ಕಾಮನ್ ಆಗಿ ಸೌದೋಗೋದು. ಈ ಜಾಯಿಂಟ್ ಅಲ್ಲಿ ಕಾರ್ಟಿಲೇಜ್ ಅಂತ ಒಂದು ಲೈನಿಂಗ್ ಇರುತ್ತೆ. ಆ ಕಾರ್ಟಿಲೇಜ್ಗೆ ಆಹಾರ ತಕ್ಕಂಗೆ ಸಿಕ್ಕಿದ್ರೆ ಮಾತ್ರ ಆ ಜಾಯಿಂಟ್ ಲೈಫ್ ಎಕ್ಸ್ಟೆಂಡ್ ಆಗೋದು. ಆ ಜಾಯಿಂಟ್ ಒಳಗೆ ಸೈನೋವಿಯಲ್ ಫ್ಲೂಯಿಡ್ ಅಂತ ಸೆಕ್ರೇಟ್ ಆಗತ್ತೆ. ಅದೇ ಪದಾರ್ಥ ಆ ಜಾಯಿಂಟ್ ಕಾರ್ಟಿಲೇಜ್ ಅದನ್ನ ಉಪಯೋಗಿಸ್ಕೊಂಡು ಅದರ ಜೀವ ಜಾಸ್ತಿ ಮಾಡ್ಕೊಳ್ಳುತ್ತೆ. ಕೆಲವು ಸಬ್ಸ್ಟೆನ್ಸಸ್ ಅದನ್ನ ಮಲ್ಟಿ ವೈಟಮಿನ್ಸ್ ಅಂತೀವಿ. ಕ್ಯಾಲ್ಸಿಯಂ, ವೈಟಮಿನ್ ಡಿ, ಗ್ಲೂಕೋಸಮೈನ್ ಅನ್ನೋ ಪದಾರ್ಥ ಅಂದ್ರೆ ಅದು ನಮ್ಮ ಬಹಳ ಸೊಪ್ಪಲ್ಲಿರುತ್ತೆ, ಪ್ರೋಟೀನ್ ಕಂಟೆಂಟ್ ಅಲ್ಲಿ ಇರುತ್ತೆ. ಆ ಪದಾರ್ಥಗಳನ್ನು ಕರೆಕ್ಟ್ ಆಗಿ ತಗೊಂಡ್ರೆ, ರೆಗ್ಯುಲರ್ ಆಗಿ ಡಯಟ್ ಅಲ್ಲಿ ಇದ್ರೆ ಆ ಕಾರ್ಟಿಲೇಜ್ಗೆ ಲೈಫ್ ಇನ್ಕ್ರೀಸ್ ಆಗುತ್ತೆ. ಸೊ ಇದು ಬಹಳ ಸಾಮಾನ್ಯವಾದ ವಿಷಯ. ಈ ವಿಷಯವನ್ನು ಪ್ರತಿಯೊಂದು ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ ಸ್ನೇಹಿತರಿಗೆ, ಹಿರಿಯರಿಗೆ ತಿಳಿಸಿ. ನಾನು ನಮ್ಮ ಜಾಯಿಂಟ್ಗಳನ್ನು ಹೇಗೆ ಹೆಲ್ತಿಯಾಗಿ ಇಟ್ಕೋಬೇಕಂತ ನಾನು ಇವತ್ತು ಬ್ರೀಫ್ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಬಹಳ ಪೇಷಂಟ್ಸ್ ನನ್ನ ಕೇಳ್ತಾರೆ, ಡಾಕ್ಟ್ರೇ ಎಕ್ಸಸೈಸ್ ಅಂದ್ರೆ ಏನ್ ಮಾಡಬೇಕು ಅಂತ. ಎಕ್ಸಸೈಸ್ ಅನ್ನೋದು ಹಳೆ ಕಾಲದಲ್ಲಿ ಹೆಂಗೆ ನಾವು ನಡೀತಾ ಇದ್ವು, ಮೈಲ್ಗಟ್ಟಲೆ ನಡೀತಾ ಇದ್ವಿ, ಆಕ್ಟಿವಿಟಿ ಮಾಡ್ತಾ ಇದ್ವಿ, ನಮ್ ಕೆಲಸ ನಾವು ಮಾಡ್ಕೊಂತಾ ಇದೀವಿ. ಆ ಆಕ್ಟಿವಿಟೀಸ್ ಅನ್ನೋದು ಬಹಳ ಇಂಡಸ್ಟ್ರಿಯಲೈಸ್ಡ್ ವರ್ಲ್ಡ್ ಅಲ್ಲಿ, ಮಾಡರ್ನ್ ವರ್ಲ್ಡ್ ಅಲ್ಲಿ ಕಮ್ಮಿ ಆಗಿದೆ. ಫ್ಲಾಟ್ಸ್ ಅಲ್ಲಿ ಇರೋರು ಹೆಂಗ್ ನಡೀತಾರೆ ಹೊರಗಡೆ ಬಂದು? ಆಗಲ್ಲ, ಟ್ರಾಫಿಕ್ ಇರತ್ತೆ. ಸೊ ಈ ಕಾರಣಗಳಿಂದ ಪ್ರತಿಯೊಬ್ಬರು ರೆಗ್ಯುಲರ್ ಆಗಿ ದಿನ ಒಂದು ಅರ್ಧ ಗಂಟೆ ಬೆಳಗ್ಗೆ ಇಲ್ಲ ಅರ್ಧ ಗಂಟೆ ಸಂಜೆ ರೆಗ್ಯುಲರ್ ಆಗಿ ಪಾರ್ಕ್ಗೆ ಹೋಗಿ ಹತ್ರದಲ್ಲಿ ಆಕ್ಟಿವಿಟಿ ಮಾಡಿದ್ರೆ ಅದು ಒಳ್ಳೆ ಎಕ್ಸರ್ಸೈಸ್. ಅದ್ ತಕ್ಕಂತೆ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋದು, ರೆಗ್ಯುಲರ್ ಆಗಿ ಮಾಡೋದು, ವಾಶ್ ಮಾಡೋದು, ಇವೆಲ್ಲ ಮಾಡಿದ್ರೆ ಇದೇ ಆಕ್ಟಿವಿಟಿ ಎಕ್ಸರ್ಸೈಸ್. ಇದು ಯಾಕೆ ಹೇಳ್ತೀನಿ ಅಂದ್ರೆ, ಉದಾಹರಣೆಗೆ ಬಹಳ ಪೇಷಂಟ್ಸ್ ಬಂದು ಕೇಳ್ತಾರೆ ನನ್ನ, ಡಾಕ್ಟ್ರೆ ನಮ್ ಹಳೆ ಕಾಲದಲ್ಲೆಲ್ಲ ನಮ್ ತಾತ್ರ ಮುತ್ತಾತ್ರೆಲ್ಲ 90 ವರ್ಷಕ್ಕೆ 80 ವರ್ಷಕ್ಕೆ ಏನು ತೊಂದರೆ ಇಲ್ದಂಗೆ ಮಾಡ್ತಾ ಇದ್ರು ಅಂತ. ಬಟ್ 80-90 ವರ್ಷದಲ್ಲಿ 100 ವರ್ಷ ಹಿಂದೆ ತಗೊಂಡು ನೋಡಿ, ಅವ್ರ ಮುತ್ತಾತರು ಅವ್ರಿಗೆಲ್ಲ ವಾಷಿಂಗ್ ಮಿಷಿನ್ ಇರ್ಲಿಲ್ಲ, ಗಾಡಿಗಳು ಇರ್ಲಿಲ್ಲ ಓಡಾಡ್ಲಿಕ್ಕೆ, ಪ್ರತಿಯೊಂದು ನಡೀತಾ ಇದ್ರು, ಆಕ್ಟಿವಿಟಿ ಮಾಡ್ತಾ ಇದ್ರು, ರೈತರಾಗಿದ್ರು. ಅವ್ರು ಮಾಡೋ ಕೆಲಸಗಳಲ್ಲಿ ಆಕ್ಟಿವಿಟಿ ಜಾಯಿಂಟ್ಸ್ ಗೆ ನರಿಶ್ಮೆಂಟ್ ರೆಗ್ಯುಲರ್ ಆಗಿ ಬರ್ತಾ ಇತ್ತು. ಈ ಕಾಲದಲ್ಲಿ ಆ ಆಕ್ಟಿವಿಟೀಸ್ ಕಮ್ಮಿ ಆಗಿದೆ. ಅದರಿಂದ ಆ ಜಾಯಿಂಟ್ ನರಿಶ್ಮೆಂಟ್ ಅನ್ನೋದು, ಆ ಪದಾರ್ಥ ಸೈನೋವಿಯಲ್ ಫ್ಲೂಯಿಡ್ ಏನ್ ಸೆಕ್ರೇಟ್ ಆಗತ್ತೋ ಅದರಿಂದ ಜಾಯಿಂಟ್ ಲಾಂಜಿವಿಟಿ ಹೆಂಗ್ ಬೆಳೆಯತ್ತೋ ಆ ಆಕ್ಟಿವಿಟೀಸ್ ಆಗ್ತಾ ಇಲ್ಲ. ಅದನ್ನ ಡಿಫ್ಯೂಷನ್ ಪ್ರಾಸೆಸ್ ಅಂತೀವಿ. ನೀವು ಆಕ್ಟಿವಿಟಿ ಮಾಡಿದಷ್ಟು ನಡೆದಷ್ಟು ಆ ಫ್ಲೂಯಿಡ್ ಒಳಗಡೆ ಹೋಗತ್ತೆ, ಹೊರಗಡೆ ಬರುತ್ತೆ. ಆ ಆಗೋ ಪ್ರಾಸೆಸ್ನೇ ಹೆಲ್ತಿ ಜಾಯಿಂಟ್ ಅಂತೀವಿ.
Osteoarthritis ಅನ್ನೋದು ನ್ಯಾಚುರಲ್ ಪ್ರೋಗ್ರೆಸಿವ್ ಡಿಸೀಸ್, ಅಂದ್ರೆ ಎಲ್ಲರಿಗೂ ಆಗತ್ತೆ, ನಾರ್ಮಲ್. ಈಗ ಈ ವಿಡಿಯೋ ಅಲ್ಲಿ ಫುಲ್ ನೀ ಸೌದೋದ್ರೆ ಏನ್ ಮಾಡೋದು ಅಂತ ಹೇಳಿದೆ, ಮಾಡ್ಲಿಲ್ಲ ಅಂದ್ರೆ ಏನಾಗತ್ತೆ ಅಂತಾನೂ ಹೇಳಿದೆ. ಫುಲ್ ಸೌದೋದಾಗ ಏನ್ ಮಾಡ್ತೀವಿ, ಜನಗಳು ನಡೆಯಕ್ ಆಗಲ್ಲ, ಎದ್ದು ಓಡೋಕ್ ಆಗಲ್ಲ, ಫಂಕ್ಷನ್ಸ್ಗಳು ಅಟೆಂಡ್ ಆಗಲ್ಲ, ತನ್ನ ಕೆಲಸ ತನ್ ಮಾಡ್ಕೊಳ್ಳಿಕ್ಕೆ ಹೊರಗಡೆ ಹೋಗಿ ಹಾಲು ತಗೊಂಬರ್ಲಿಕ್ಕೆ, ತರಕಾರಿ ತಗೊಂಬರ್ಲಿಕ್ಕೆ ಅದಕ್ಕೂ ಕಷ್ಟ ಆಗತ್ತೆ. ಯಾವತ್ತು activities of daily living affect ಆಗುತ್ತೋ, ನಿಮ್ ಕೆಲಸ ನೀವು ಮಾಡ್ಕೊಳಕ್ ಆಗಲ್ವೋ, ಅವಾಗ ಇದು ಮ್ಯಾಂಡೇಟ್ರಿ, ಅನಿವಾರ್ಯ, ಮಾಡ್ಲೇಬೇಕು. ಇದಕ್ಕಾಗಿ ಗವರ್ಮೆಂಟ್ ಬಹಳ ಪ್ರಮೋಷನ್ಸ್ ಮಾಡ್ತಾ ಇದ್ದಾರೆ. ಓಕೆ, ಗವರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲಿ. ಯಾಕಂದ್ರೆ prevention is the most important thing. Quality of life improvement ಅನ್ನೋದು ಬಹಳ ಮುಖ್ಯ. ಇದಾಗ್ಲಿಲ್ಲ ಅಂದ್ರೆ ನಿಮ್ ಕಾರ್ ತರ, ನಿಮ್ ಕಾರ್ ಟೈರ್ಸ್ ಸೌದೋದ್ರೆ ಚೇಂಜ್ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂದ್ರೆ ಏನಾಗತ್ತೆ, ಓಡಿಸ್ತಾ ಓಡಿಸ್ತಾ ಆಕ್ಸಿಡೆಂಟ್ ಆಗತ್ತೆ, ಬೀಳ್ತೀರಾ. ಅದೇ ಬೀಳೋ ಸಾಧ್ಯತೆಯಿಂದ ಬೇರೆ ಮೂಳೆ, ರಿಸ್ಟ್ ಮೂಳೆ, ಹಿಪ್ ಮೂಳೆ ಮುರಿಯತ್ತೆ. ಅವಾಗ ಅದಕ್ಕೂ ಆಪರೇಷನ್ ಬೇಕಾಗತ್ತೆ, ರಿಸ್ಟ್ಗೂ ಬೇಕಾಗತ್ತೆ, ಹಿಪ್ಗೂ ಬೇಕಾಗತ್ತೆ. ಇಲ್ಲ ನಾನು ಮಾಡೋದೇ ಇಲ್ಲ, ನನ್ನ ಕಾರ್ ಟೈರ್ ಚೇಂಜ್ ಮಾಡೋದೇ ಇಲ್ಲ, ಒಂದೇ ಕಡೆ ಕುಡಿಸ್ತೀನಿ ಅಂದ್ರೆ ಏನಾಗತ್ತೆ, ಕಾರ್ ತುಪ್ಪೆದ್ದೋಗುತ್ತೆ ಅಲ್ವಾ? ಅದೇ ತರ ನಿಮ್ ದೇಹದ ಸೆಂಟ್ರಲ್ ಇಂಜಿನ್ ನೀವು ಓಡಾಡ್ಲಿಲ್ಲ ಅಂದ್ರೆ ಅದು ತುಪ್ಪೆದ್ದೋಗುತ್ತೆ. ಇದನ್ನ ಪ್ರಿವೆಂಟ್ ಮಾಡ್ಬೇಕಂದ್ರೆ ನೀವು ಆಕ್ಟಿವ್ ಆಗಿ ಹೆಲ್ತಿಯಾಗಿ ನಿಮ್ ಕೆಲಸ ನೀವು ಮಾಡ್ಕೋಬೇಕು. ಸೊ ಯಾವತ್ತು ಇದು ಆಗಲ್ವೋ, activities of daily living affect ಆಗುತ್ತೋ, ಅವತ್ತು ನೀ ರಿಪ್ಲೇಸ್ಮೆಂಟ್ ಅನ್ನೋದು ಬಹಳ ಮುಖ್ಯ.